ನಮಸ್ಕಾರ, ಸಿಟಿವಿ ನ್ಯೂಸ್ಗೆ ಸ್ವಾಗತ. ಇದೀಗ ಮುಖ್ಯಾಂಶಗಳು. ಪರಿಶಿಷ್ಟ ಜಾತಿಯಲ್ಲಿ ಅತ್ಯಂತ ಹಿಂದುಳಿದಿರುವ ಸಮುದಾಯಗಳಿಗೆ ಉದ್ಯೋಗ ಮತ್ತು ಶಿಕ್ಷಣದಲ್ಲಿ ಮೀಸಲಾತಿ ಕಲ್ಪಿಸಲು ಒಳ ಮೀಸಲಾತಿಯನ್ನು ಒದಗಿಸುವ ಪ್ರಸ್ತಾವಕ್ಕೆ ಸುಪ್ರೀಂ ಕೋರ್ಟ್ ಸಮ್ಮತಿ ಸೂಚಿಸಿರುವ ಹಿನ್ನೆಲೆಯಲ್ಲಿ ಚಿಂತಾಮಣಿಯಲ್ಲಿ ಆಗಸ್ಟ್ ಮೂರರ ಶನಿವಾರ ಸ್ವಾಭಿಮಾನಿ ಮಾದಿಗರ ಬೈಕ್ ಜಾಥಾ ಮೂಲಕ ಸಂಭ್ರಮಾಚರಣೆ ಮಾಡಲಾಗುವುದೆಂದು ಮಾದಿಗ ಸಮುದಾಯದ ಮುಖಂಡರು ತಿಳಿಸಿದ್ದಾರೆ.
Madiga ದಂಡೋರಕ್ಕೆ, ಒಳ ಮೀಸಲಾತಿ ವರ್ಗೀಕರಣ ಹೋರಾಟಕ್ಕೆ, ಒಳ ಮೀಸಲಾತಿ ವರ್ಗೀಕರಣ ಹೋರಾಟಕ್ಕೆ, ಸುಪ್ರೀಂ ಕೋರ್ಟಿನ ಆದೇಶ ಹೋರಾಟಕ್ಕೆ.
ಗೌರವ ಮಂದಕೃಷ್ಣ ಮಾದಿಗ ಅವರ ನಾಯಕತ್ವಕ್ಕೆ.
ಚಿಂತಾಮಣಿ ನಗರದ ಪ್ರವಾಸಿ ಮಂದಿರದ ಬಳಿ ಹಮ್ಮಿಕೊಂಡಿದ್ದ ಪತ್ರಿಕಾಗೋಷ್ಠಿಯನ್ನುದ್ದೇಶಿಸಿ ಮಾದಿಗ ಸಮುದಾಯದ ಮುಖಂಡರಾದ ವಿ ಅಮರ್, ಜಗಂಶಿಗಳ್ಳಿ ದೇವರಾಜ್, ಬೋಲ್ವಾಡಿ ರಾಮಪ್ಪ ಮತ್ತಿತರರು ಮಾತನಾಡಿ, ಪರಿಶಿಷ್ಟ ಜಾತಿಯಲ್ಲಿನ ಹಿಂದುಳಿದ ಜಾತಿಗಳಿಗೆ ಒಳ ಮೀಸಲಾತಿಯನ್ನು ಕಲ್ಪಿಸಬೇಕೆಂದು ಮಾದಿಗರ ಮೂವತ್ತು ವರ್ಷಗಳ ಕಾಲ ಸುದೀರ್ಘ ಹೋರಾಟದ ಫಲವಾಗಿ ತೆಲಂಗಾಣದಲ್ಲಿ ಮಾದಿಗ ದಂಡೋರದ ಮಂದಕೃಷ್ಣ ಮಾದಿಗರವರ ನೇತೃತ್ವದಲ್ಲಿ ಆರಂಭವಾದ ಒಳ ಮೀಸಲಾತಿ ಹೋರಾಟ ಕರ್ನಾಟಕ ಸೇರಿದಂತೆ ದೇಶದಾದ್ಯಂತ ಹೋರಾಟಗಳು ಆರಂಭವಾಗಿ ಸರ್ಕಾರದ ಮೇಲೆ ಒತ್ತಡ ಹೇರಿರುವ ಹಿನ್ನೆಲೆಯಲ್ಲಿ ಇಂದು ಪರಿಶಿಷ್ಟ ಜಾತಿಯಲ್ಲಿನ ಅತ್ಯಂತ ಹಿಂದುಳಿದಿರುವ ಸಮುದಾಯಗಳಿಗೆ ಉದ್ಯೋಗ ಮತ್ತು ಶಿಕ್ಷಣದಲ್ಲಿ ಮೀಸಲಾತಿ ಕಲ್ಪಿಸಲು ಒಳ ಮೀಸಲಾತಿಯನ್ನು ಒದಗಿಸುವ ಪ್ರಸ್ತಾವಕ್ಕೆ ಸುಪ್ರೀಂ ಕೋರ್ಟ್ನ ಏಳು ಸದಸ್ಯರ ಸಂವಿಧಾನಿಕ ಪೀಠವು ಸಮ್ಮತಿಸಿದ್ದು, ಈ ಹಿನ್ನೆಲೆಯಲ್ಲಿ ಆಗಸ್ಟ್ ಮೂರರ ಶನಿವಾರ ಬೆಳಗ್ಗೆ ಹನ್ನೊಂದು ಗಂಟೆಗೆ ಪ್ರವಾಸಿ ಮಂದಿರದಿಂದ ಸ್ವಾಭಿಮಾನಿ ಮಾದಿಗರ ಬೈಕ್ ಜಾಥಾವನ್ನು ಹಮ್ಮಿಕೊಳ್ಳಲಾಗಿದ್ದು, ಈ ಕಾರ್ಯಕ್ರಮದಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಒಳ ಮೀಸಲಾತಿ ಪರವಾಗಿರುವವರು ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸುವಂತೆ ಮನವಿ ಮಾಡಿದ್ದಾರೆ. ಈ ಸಂದರ್ಭದಲ್ಲಿ ಸೀಕರ್ ನರಸಿಂಹಮೂರ್ತಿ, ಶಿವಣ್ಣ, ಹಿರಣಪಲ್ಲಿ ಕೃಷ್ಣಪ್ಪ, ಕೈವಾರ ಶಾಮರಾಜ್, ರಮೇಶ್, ಪವನ್ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಆತ್ಮೀಯರೇ, ಎಲ್ಲರಿಗೂ ನಮಸ್ಕಾರ. ಇವತ್ತಿನ ದಿನ ಒಂದು ಐತಿಹಾಸಿಕ ತೀರ್ಪು ಇವತ್ತು ಸುಪ್ರೀಂ ಕೋರ್ಟಿನಲ್ಲಿ ಬಂದಿದೆ. ಏನು ಸುದೀರ್ಘವಾಗಿ ತೆಲಂಗಾಣದಿಂದ ಪ್ರಾರಂಭವಾದಂಥ ಒಂದು ದೊಡ್ಡ ಹೋರಾಟ ಇವತ್ತು ಮೂವತ್ತು ವರ್ಷಗಳ ಸುದೀರ್ಘ ಹೋರಾಟಕ್ಕೆ ಇವತ್ತು ಸುಪ್ರೀಂ ಕೋರ್ಟ್ನಲ್ಲಿ ನ್ಯಾಯ ಸಿಕ್ಕಿದೆ. ಆ ನ್ಯಾಯ ಏನು ಅಂತ ಹೇಳಿದ್ರೆ, ಯಾವ ಶೋಷಿತ ಸಮಾಜಗಳು ಇವತ್ತು ಜಾತಿ ಜನಸಂಖ್ಯಾವಾರು ಒಳ ಮೀಸಲಾತಿ ಬೇಕು ಅಂತೇಳಿ ಮಂದಕೃಷ್ಣ ಮಾದಿಗ ಅಣ್ಣನವರು ಏನು ತೆಲಂಗಾಣದಲ್ಲಿ ಹೋರಾಟವನ್ನು ಪ್ರಾರಂಭ ಮಾಡಿದ್ರು. ಅಂದಿನಿಂದ ಪ್ರಾರಂಭವಾದಂಥ ಒಂದು ಈ ಹೋರಾಟ ಎಂ ಆರ್ ಎಚ್ ಎಸ್ ಅಂತೇಳಿ ದಂಡೋರದ ಮುಖಾಂತರ ಇವತ್ತು ಇಡೀ ಕರ್ನಾಟಕ ರಾಜ್ಯದಲ್ಲಿ ಸಹ ಕಳೆದ ಇಪ್ಪತ್ನಾಲ್ಕು ವರ್ಷಗಳಿಂದ ಅನೇಕ ಹಿರಿಯ ಹೋರಾಟಗಾರರು ಈ ಹೋರಾಟವನ್ನ ಕೈಗೆತ್ತಿಕೊಂಡಿದ್ರು. ಇವತ್ತು ಸುಪ್ರೀಂ ಕೋರ್ಟ್ ಇವತ್ತು ಒಂದು ಐತಿಹಾಸಿಕ ಒಂದು ತೀರ್ಪನ್ನ ನೀಡಿದೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕಂಡಂತ ಕನಸೇನಿತ್ತು, ಯಾವ ಶೋಷಿತ ವರ್ಗಗಳು, ಯಾವ ಸಣ್ಣ ಸಣ್ಣ ಜಾತಿಗಳಿಗೆ ಮೀಸಲಾತಿಯಿಂದ ಯಾರು ವಂಚನೆ ಆಗ್ತಿದ್ದಾರೆ ಅವ್ರಿಗೆಲ್ಲ ನ್ಯಾಯ ಕೊಡಬೇಕು. ಯಾವ ಒಂದು ಈ ಸಮಾಜದಲ್ಲಿರ್ತಕ್ಕಂಥ ಅದು ಶಿಕ್ಷಣ, ಸಾಮಾಜಿಕ, ಆರ್ಥಿಕ ಏನು ಇದಿದೆ, ಈ ಮೂರು ಸಮಾನವಾಗಿ ಹಂಚಿಕೆ ಆಗ್ಬೇಕು ಅಂತೇಳಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಕನಸೇನಿತ್ತು, ಇವತ್ತು ಆ ಕನಸು ಈಡೇರೋ ಒಂದು ಮಟ್ ನಿಟ್ಟಿನಲ್ಲಿ ಇವತ್ತು ಸುಪ್ರೀಂ ಕೋರ್ಟು ಒಂದು ಮಹತ್ವವಾದ ಒಂದು ಆದೇಶವನ್ನ ಕೊಟ್ಟಿದೆ. ಇವತ್ತು ಇಲ್ಲಿರ್ತಕ್ಕಂಥ ಭಾರತ ದೇಶದಲ್ಲಿ ಇರ್ತಕ್ಕಂಥ ಯಾವುದೇ ಒಂದು ಸಂಪತ್ತು, ಶಿಕ್ಷಣ ಇವತ್ತು ಎಲ್ಲ ಶೋಷಿತ ವರ್ಗಗಳಿಗೆ ಸಿಗಬೇಕಾಗಿದೆ. ಆ ನಿಟ್ಟಿನಲ್ಲಿ ಒಳ ಮೀಸಲಾತಿ ಬಹಳ ಜರೂರಾಗಿತ್ತು. ಅನೇಕ ಶೋಷಿತ ಸಮುದಾಯಗಳು ಜನಸಂಖ್ಯೆ ಜಾಸ್ತಿ ಇದ್ರೂ ಸಹ ಆ ಸುಮಾರು ವಂಚನೆಗೆ ಒಳಗಾಗಿರ್ತಕ್ಕಂಥ ಇತಿಹಾಸ ಇವತ್ತು ನಮ್ಮ ಕಣ್ಣು ಮುಂದೆ ಇದೆ. ಅದಕ್ಕೆ ಇವತ್ತು ಏನು ಕರ್ನಾಟಕ ರಾಜ್ಯದಲ್ಲಿ ಏನು ತೆಲಂಗಾಣದಿಂದ ಪ್ರಭಾವಿತರಾಗಿ ಇವತ್ತೇನು ಅಲ್ಲಿ ಮಾದಿಗ ದಂಡೋರ ಅಂತ ಏನು ಅಲ್ಲಿ ಹೋರಾಟವನ್ನ ಸ್ಥಾಪನೆ ಮಾಡಿದ್ರು, ಇಲ್ಲಿ ಕರ್ನಾಟಕದಲ್ಲಿ ಸಹ ಮಾದಿಗ ದಂಡೋರ ಕರ್ನಾಟಕ ಅಂತೇಳಿ ಇಲ್ಲಿ ಒಂದು ಸಂಘಟನೆಯನ್ನ ಸ್ಥಾಪನೆ ಮಾಡಿಕೊಂಡು ಅದರ ಮುಖೇನ ಇವತ್ತು ಅನೇಕ ಸಂಘಟನೆಗಳಿರ್ಬೋದು ಮಾದಿಗ ದಂಡೋರದ ಹೆಸರಿನಲ್ಲಿ, ಆದ್ರೆ ಅವರೆಲ್ಲರ ಗುರಿ ಒಂದೇ ಆಗಿತ್ತು, ಒಳ ಮೀಸಲಾತಿ ಜಾರಿ ಆಗಬೇಕು. ಕಟ್ಟ ಕಡೆಯ ಗ್ರಾಮೀಣ ಪ್ರದೇಶದಲ್ಲಿರ್ತಕ್ಕಂಥ ಒಬ್ಬ ವ್ಯಕ್ತಿಗೆ ಆ ಒಳ ಮೀಸಲಾತಿ ಆ ಜಾರಿ ಆಗ್ಬೇಕು, ಅವರಿಗೆ ಆ ಸೌಲಭ್ಯಗಳು ಸಿಗಬೇಕು ಅನ್ನೋ ಒಂದು ಹೋರಾಟ ಏನಿತ್ತು, ಇವತ್ತು ನಿಜವಾಗ್ಲೂ ಇವತ್ತು ನಮ್ಮ ನ್ಯಾಯಾಂಗ ಇವತ್ತು ಬದುಕಿದೆ. ಇವತ್ತು ನ್ಯಾಯಾಂಗದ ಮೇಲೆ ವಿಶೇಷವಾದಂತ ಒಂದು ಗೌರವ ಇವತ್ತು ಭಾರತ ದೇಶದಲ್ಲಿ ನಾವೆಲ್ಲರೂ ಇಟ್ಕೊಂಡಿರ್ತದಕ್ಕೆ ಇವತ್ತಿನ ತೀರ್ಪು ಒಂದು ಸಾಕ್ಷೀಭೂತವಾಗಿದೆ. ಇವತ್ತು ಸುಪ್ರೀಂ ಕೋರ್ಟ್ಗೆ ಅನಂತ ಅನಂತ ಧನ್ಯವಾದಗಳನ್ನ ತಿಳಿಸ್ತೇವೆ. ಅದೇ ರೀತಿಯಾಗಿ ಏನು ಈ ಹೋರಾಟವನ್ನ ಯಾವ ಶೋಷಿತ ವರ್ಗಗಳು ಇನ್ನೂ ಮೀಸಲಾತಿಯ ವಂಚನೆಗೆ ಒಳಗಾಗ್ತಾ ಇದ್ದಾರೆ ಅಂತೇಳಿ ಈ ಒಂದು ಹೋರಾಟವನ್ನ ಆ, ನಮ್ಗೆಲ್ಲರಿಗೂ ಪರಿಚಯ ಮಾಡಿಸಿರ್ತಕ್ಕಂಥವ್ರು ಮಂದಕೃಷ್ಣ ಮಾದಿಗ ಅಣ್ಣನವರು, ಅವ್ರಿಗೂ ಸಹ ವಿಶೇಷವಾದಂಥ ಒಂದು ಕೃತಜ್ಞತೆಗಳನ್ನ ಸಲ್ಲಿಸ್ತೇವೆ. ಅದೇ ರೀತಿಯಾಗಿ ಈ ಕರ್ನಾಟಕ ರಾಜ್ಯದಲ್ಲಿ ಇವತ್ತು ಏನೆಲ್ಲ ಹಿರಿಯ ನಾಯಕರು, ಯಾರ್ಯಾರು ಹಿರಿಯ ನಾಯಕರು ಯಾರ್ಯಾರಿದ್ದಾರೆ ಅವ್ರಿಗೆಲ್ಲರನ್ನು ಆ ಹೆಸರು ಹೇಳಿದ್ರೆ ತಪ್ಪಾಗುತ್ತೆ. ಎಲ್ಲ ಹಿರಿಯ ನಾಯಕರು ದಂಡೋರ ಯಾವ ಎರಡ್ ಸಾವಿರನೇ ಇಸ್ವಿಯಲ್ಲಿ ಸ್ಥಾಪನೆ ಆಯಿತು, ಅಲ್ಲಿನಿಂದ ಈ ಹೋರಾಟ ಇದಾಯ್ತು. ಮತ್ತೆ ಮಧ್ಯದಲ್ಲಿ ಅದಕ್ಕೆ ಬೆಂಬಲವಾಗಿ ನಿಂತಂತ ಎಲ್ಲ ದಲಿತ ಸಂಘರ್ಷ ಸಮಿತಿಗಳ ಹಾದಿಯಾಗಿ ಎಲ್ಲ ಸಂಘಟನೆಗಳ ಮುಖಂಡರುಗಳನ್ನ, ಸಮುದಾಯದ ಹಿರಿಯರನ್ನ ಈ ಸಂದರ್ಭದಲ್ಲಿ ನೆನೆಸ್ಕೊಂತ ಇದೀವಿ. ಅದೇ ರೀತಿಯಾಗಿ ಅನೇಕ ಆ ದಲಿತ ಸಂಘಟನೆಗಳ ಮುಖಂಡರುಗಳು ಆಗಿರ್ತಕ್ಕಂಥ ನಾವು ಈ ಸಂದರ್ಭದಲ್ಲಿ ನಾವು ನೆನೆಯಲೇಬೇಕಾಗಿದೆ. ಇವತ್ತು ಇವತ್ತು ಏನು ನಮ್ಮ ಆ ಸಹೋದರ ಆ, ಒಂದು ಸಹೋದರ ಜಾತಿಯ ಮುಖಂಡರುಗಳಾಗಿರ್ತಕ್ಕಂಥ ಆ, ಯಾರು ಬಿ ಬಿ ಗೋಪಾಲ್ ಅವರಾಗ್ಬೋದು ಇವತ್ತು, ಆಮೇಲೆ ಮೋಹನ್ ರಾಜ್, ಅಂಬೇಡ್ಕರ್ ವಾದ ಮೋಹನ್ ರಾಜ್ ಅವ್ರನ್ನ ದಯವಿ ಇವತ್ತು ಅವ್ರನ್ನೆಲ್ಲ ನಾವು ನೆನಿಬೇಕಾಗಿದೆ. ಅವರೆಲ್ಲ ಇವತ್ತು ಒಳ ಮೀಸಲಾತಿಯ ಪರವಾಗಿ ಅವರು ಸಹ ಹೋರಾಟವನ್ನ ಮಾಡಿದ್ದಾರೆ. ಅವರು ಯಾವುದೇ ತರ ತಾರತಮ್ಯ ನೋಡಲಿಲ್ಲ. ಹೌದು, ಈ ಈ ಒಂದು ಕಟ್ಟ ಕಡೆಯ ಜಾತಿಗಳೇನಿದೆ, ಏನು ಹೊಲೆಯ ಮತ್ತು ಮಾದಿಗ ಸಮುದಾಯಗಳಿಗೆ ನಿಜವಾಗ್ಲೂ ಇಲ್ಲ ಅನ್ಯಾಯ ಆಗ್ತಾ ಇದೆ ಅಂತೇಳಿ ಅವರೆಲ್ಲರೂ ನಮ್ಮ ಜೊತೆಯಲ್ಲಿ ಇವತ್ತು ಆ ದೊಡ್ಡ ಮನಸ್ಸಿನಿಂದ ಅವರು ನಮ್ಮ ಜೊತೆಯಲ್ಲಿ ಕೈ ಜೋಡಿಸಿದ್ದಾರೆ. ಅವ್ರನ್ನೂ ಸಹ ಈ ಸಂದರ್ಭದಲ್ಲಿ ನಾವು ನೆನೀತಾ ಇದ್ದೇವೆ. ಕರ್ನಾಟಕ ರಾಜ್ಯದಲ್ಲಿ ಹೋರಾಟ ಮಾಡ್ಕೊಂಡ್ ಬಂದಿರತಕ್ಕಂಥ, ವಿಶೇಷವಾಗಿ ಆ ಕೋಲಾರ ಮತ್ತೆ ಚಿಕ್ಕಬಳ್ಳಾಪುರ ಭಾಗದಲ್ಲಿ ಏನು ಈ ದಂಡೋರವನ್ನ ಕಟ್ಟಿರ್ತಕ್ಕಂಥ ಹಿರಿಯ ನಾಯಕರೆಲ್ಲ ಇವತ್ತು ನಮ್ಮ ಜೊತೆಯಲ್ಲಿ ಇದ್ದಾರೆ. ಮತ್ತು ಇನ್ನೂ ಸುಮಾರು ಜನ ನಾಯಕರು ನಾಯಕರು ಆ, ಅನ್ಯ ಕಾರ್ಯಗಳ ನಿಮಿತ್ತ ಬೇರೆ ಬೇರೆ ಕಡೆ ಇದ್ದಾರೆ. ಅವ್ರ ಗಮನಕ್ಕೂ ದಯವಿಟ್ಟು ತಗೊಂಡ್ಬರ್ತಾ ಇರತಕ್ಕಂಥದ್ದು. ಆ ಏನಿವತ್ತು ಶನಿವಾರ ಆ ಒಂದು ಕಾರ್ಯಕ್ರಮವನ್ನ ಬೈಕ್ ಜಾಥಾ ಮುಖಾಂತರ ಪ್ರವಾಸಿ ಮಂದಿರದಿಂದ ಸ್ವಾಭಿಮಾನಿ ಸ್ವಾಭಿಮಾನಿ ಆ, ಮಾದಿಗರ ಬೈಕ್ ಜಾಥಾ ಅಂತೇಳಿ ಒಂದು ಆ, ಜಾಥಾವನ್ನ ಮಾಡ್ತಾ ಇರ್ತಕ್ಕಂಥದ್ದು. ಒಳ ಮೀಸಲಾತಿಯ ಪರವಾಗಿ ಇವತ್ತೇನು ಸುಪ್ರೀಂ ಕೋರ್ಟ್ ಆದೇಶ ಮಾಡಿದೆ, ಆ ಅದಕ್ಕೆ ಸಂತೋಷವನ್ನ ವ್ಯಕ್ತಪಡಿಸಲಿಕ್ಕೆ, ಯಾರೋ ಮನಸ್ಸನ್ನ ನೋಯಿಸ್ಲಿಕ್ಕೆಲ್ಲ ಅಥವಾ ಯಾರೋ ಹೋರಾಟಗಾರರನ್ನ ಕೈ ಬಿಡಬೇಕು ಅಂತಲ್ಲ. ಇದರಲ್ಲಿ ಇದರಲ್ಲಿ ದಯವಿಟ್ಟು ಇದರಲ್ಲಿ ಸ್ವಾಭಿಮಾನಿಯಾಗಿ, ಇದರಲ್ಲಿ ಪಕ್ಷಾತೀತವಾಗಿ, ಇದರಲ್ಲಿ ಈ ಸಮುದಾಯದ ಎಲ್ಲ ಮುಖಂಡರುಗಳು ಮತ್ತೆ ಒಳ ಮೀಸಲಾತಿ ಪರವಾಗಿರ್ತಕ್ಕಂಥ ಸಹೋದರ ಆ ಜಾತಿಗಳು ಏನೇನು ಇದ್ರು, ಅದು ಹೊಲೆಯ ಆಗಿರ್ಬೋದು, ಬೋವಿ ಆಗಿರ್ಬೋದು, ಲಂಬಾಣಿ ಆಗಿರ್ಬೋದು, ಕೊರಚರು ಆಗಿರ್ಬೋದು, ಕೊರಮರಾಗಿರ್ಬೋದು, ಯಾರು ಒಳ ಮೀಸಲಾತಿಯ ಪರವಾಗಿ ಯಾರ್ಯಾರು ಆ ನಮಗೆ ಬೆಂಬಲವಾಗಿ ನಿಂತಿದ್ರು, ಆ ಎಲ್ಲ ಮುಖಂಡರು, ಆ ಕಾರ್ಯಕರ್ತರು ದಯವಿಟ್ಟು ಅನ್ನ ನಾಳಿದ್ದು ಏನು ಶನಿವಾರ ಆ, ಇಲ್ಲಿ ಒಂದು ಮೂರನೇ ತಾರೀಕು ಬರುತ್ತೆ, ಮೂರನೇ ಮೂರನೇ ತಾರೀಕು ಹನ್ನೊಂದು ಗಂಟೆಗೆ ಚಿಂತಾಮಣಿ ಪ್ರವಾಸ ಮಂದಿರದಿಂದ ಚಿಂತಾಮಣಿ ನಗರ ಭಾಗದ ಎಲ್ಲ ಪ್ರಮುಖ ಬೀದಿಗಳಲ್ಲಿ ಆ ಒಂದು ಬೈಕ್ ಜಾಥಾ ಮಾಡೋದ್ರ ಮುಖಾಂತರ ನಾವು ಈ ಒಂದು ಆದೇಶ, ಸುಪ್ರೀಂ ಕೋರ್ಟ್ ಆದೇಶವನ್ನ ಸ್ವಾಗತವನ್ನ ಮಾಡ್ತಾ ಇದ್ದೇವೆ.
ಇದು ಮಾದಿಗರ ಪಾಲಿಗೆ ಒಂದು ದಿಗ್ವಿಜಯ ಅಂತ ಇವತ್ತು ನಾವೆಲ್ಲರೂ ಕೂಡ ಭಾವಿಸಿದ್ದೀವಿ.
ಎಲ್ಲ ಇಟ್ಕೊಂಡು ನೀನು ಹೇಳು, ಇಲ್ಲಾಂದ್ರೆ ಇಡ್ಬೇಡ.
ಕಾರಣ, Madiga Dandora M R P S ಏಕೈಕ ಅಜೆಂಡಾದಿಂದ ಇವತ್ತು ಮೂವತ್ತು ವರ್ಷಗಳ ಸುದೀರ್ಘವಾದಂಥ ಹೋರಾಟದ ಪ್ರತಿಫಲ ಇವತ್ತು ಸುಪ್ರೀಂ ಕೋರ್ಟ್ನಲ್ಲಿ ಇವತ್ತು ನಮಗೆ ಒಂದು ನ್ಯಾಯ ಸಿಕ್ಕಿದೆ ಅಂತ ನಾವು ಭಾವಿಸ್ತಾ ಇದ್ದೀವಿ. ಇದಕ್ಕೆ ಈ ಒಂದು ಹೋರಾಟಕ್ಕೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ಏನು ಕನಸು ಅಂತ ಏನು ನಮ್ಮ ಅಮರ್ ಸರ್ ಹೇಳಿದ್ರು, ಹಾಗೇನೆ ಎರಡನೇ ಬಾಬಾ ಸಾಹೇಬ್ ಅಂಬೇಡ್ಕರ್ ಆಗಿ ಗೌರವ ಮಂದಕೃಷ್ಣ ಮಾದಿಗ ಅವರಿಗೆ ಆ ಒಂದು ಗೌರವವನ್ನು ಇವತ್ತು ಸಲ್ಲಬೇಕಾಗ್ತದೆ. ಯಾಕಂದರೆ ಬರೀ ಮಾದಿಗ ದಂಡೋರ ಅಂತ ಹುಟ್ಟಾಕಿರ್ಬೋದು, ಬಟ್ ಎಲ್ಲ ಜಾತಿಯಲ್ಲಿರುವಂಥ ಎಲ್ಲ ನಿಮ್ನ ವರ್ಗಗಳಿಗೂ ಕೂಡ ಅವಕಾಶ, ಯಾರ್ಯಾರು ವಂಚಿತರಾಗಿದ್ದಾರೆ ಅವರೆಲ್ಲರಿಗೂ ಕೂಡ ಸಮಾನವಾದಂಥ ಅವಕಾಶವನ್ನು ಕಲ್ಪಿಸಿಕೊಡೋದ್ರ ಮುಖಾಂತರವಾಗಿ ಅವರ ಒಂದು ಈ ಮೂವತ್ತು ವರ್ಷಗಳ ಹೋರಾಟ ಇವತ್ತು ಫಲ ಸಿಕ್ಕಿದೆ. ಹಾಗಾಗಿ ಈ ಒಂದು ಹೋರಾಟಕ್ಕೆ ನಮ್ಮ ಏನು ಕರ್ನಾಟಕದಲ್ಲಿ ಪ್ರತಿಯೊಬ್ಬ ಏನು ಮಾದಿಗ ದಂಡೋರದ ಕಾರ್ಯಕರ್ತರಾಗಿರ್ಬೋದು ಮತ್ತು ಅದಕ್ಕೆ ಬೆಂಬಲ ಕೊಟ್ಟಂಥ ಎಲ್ಲ ನನ್ನ ಸಮುದಾಯದ ಎಲ್ಲ ಮುಖಂಡರಿಗೂ ನಾನು ಗೌರವಪೂರ್ವಕವಾಗಿ ಅವರಿಗೆ ಅಭಿನಂದನೆಗಳನ್ನು ಈ ಸಂದರ್ಭದಲ್ಲಿ ಸಲ್ಲಿಸ್ತಾ ಇದ್ದೀನಿ. ಜೊತೆಗೆ ಈ ಒಂದು ನಾವೇನೇ ಹೋರಾಟ ಮಾಡಿದ್ರೂ ಕೂಡ ಇದನ್ನು ಸಮಾಜದ ಮುಖ್ಯವಾಹಿನಿಗೆ ತರೋದು ಮತ್ತು ಈ ಸರ್ಕಾರದ ಗಮನಕ್ಕೆ ತರೋದು ಪತ್ರಕರ್ತರು ಮತ್ತು ಮೀಡಿಯಾದವರು, ಅವ್ರಿಗೂ ಕೂಡ ನಾನು ಪ್ರತ್ಯೇಕವಾಗಿ ಅವರಿಗೆ ನಾನು ಅಭಿನಂದನೆಗಳನ್ನು ಈ ರಾಜ್ಯದಲ್ಲಿ ಸಲ್ಲಿಸ್ತಾ ಇದ್ದೀನಿ. ಈ ಎಲ್ಲದಕ್ಕೂ ಕಾರಣ ಗೌರವ ಮಂದಕೃಷ್ಣ ಮಾದಿಗ ಅವರ ಒಂದು ಆ ನಾಯಕತ್ವ, ಅವರ ಒಂದು ಸುದೀರ್ಘವಾದಂಥ ಆಲೋಚನೆ, ಇವೆಲ್ಲವನ್ನು ಕೂಡ ಅವರು ಈ ಒಂದು ಜಾತಿಗೆ ಒಂದು ಮುಡುಪಾಗಿಟ್ಟಿದ್ದಕ್ಕೆ ಕರ್ನಾಟಕದಿಂದ ಎಲ್ಲರ ಒಂದು ಸಮಸ್ಯೆ, ಎಲ್ಲ ಸಂಘಟನೆಗಳ ಪರವಾಗಿ, ನನ್ನ ಸಮಾಜದ ಪರವಾಗಿ ಆ ಮಂದಕೃಷ್ಣ ಮಾದಿಗರಿಗೆ ಹೃತ್ಪೂರ್ವಕವಾದಂಥ ಅಭಿನಂದನೆಗಳನ್ನು ಈ ಸಂದರ್ಭದಲ್ಲಿ ಸಲ್ಲಿಸುವುದರ ಜೊತೆಗೆ ಈ ಒಂದು ಏನು ಶನಿವಾರ ಕಾರ್ಯಕ್ರಮ ಏನು ಇವತ್ತು ಬೈಕ್ ರ್ಯಾಲಿ ಇಟ್ಕೊಂಡಿದ್ದೀವಿ, ಇದು ಈ ಜಾತಿಯ ಒಂದು ಒಂದು ಕಿರೀಟ ಅಂತ ನಾನು ಇವತ್ತು ಭಾವಿಸೋದ್ರ ಜೊತೆಗೆ ನಮ್ಮಲ್ಲಿ ಐಕ್ಯತೆ ಇದೆ ಮತ್ತು ಒಳ ಮೀಸಲಾತಿ ವರ್ಗೀಕರಣದ ಪರವಾಗಿ ಇರುವಂಥ ಎಲ್ಲ ನಾಗರಿಕರು ಕೂಡ ಸ್ವಾಗತವನ್ನು ಬಯಸಿ ಈ ಕಾರ್ಯಕ್ರಮವನ್ನು ತಾವೆಲ್ಲರೂ ಕೂಡ ಒಂದು ಹೆಜ್ಜೆ ಮುಂದೆ ಇಟ್ಟು ಕಂಕಣಬದ್ಧವಾಗಿ ಕಾರ್ಯಕ್ರಮ ನಡೆಸ್ಕೊಡ್ಬೇಕು ಅಂತೇಳಿ ಶನಿವಾರ ನಿಮ್ಮೆಲ್ಲರ ಹತ್ರ ಕೂಡ ನಾನು ಮನವಿ ಅಂತ ಮನವಿಯನ್ನು ಈ ಸಂದರ್ಭದಲ್ಲಿ ಮಾಡ್ತಾ ಇದ್ದೀನಿ.
ಏನು ಮಾದಿಗ ದಂಡೋರ ಮಾದಿಗ ಮೀಸಲಾತಿ ಹೋರಾಟ ಸಮಿತಿಯ ವತಿಯಿಂದ ಏನು ನಮ್ಮ ಕರ್ನಾಟಕ ರಾಜ್ಯದ ವತಿಯಿಂದ ಎಲ್ಲ ಏನು ಸುಪ್ರೀಂ ಕೋರ್ಟ್ ಆದೇಶದ ಪ್ರಕಾರ ಏನು ಸಂವಿಧಾನ ಶಿಲ್ಪಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಆದರ್ಶದಂತೆ ಇವತ್ತು ನಮಗೆ ಸುಪ್ರೀಂ ಕೋರ್ಟು ನ್ಯಾಯ ಸಿಕ್ಕಿದೆ. ನಮ್ಮ ಕರ್ನಾಟಕ ರಾಜ್ಯದಲ್ಲಿ ವಿವಿಧ ಸಂಘಟನೆಗಳು ಎಷ್ಟೇ ಇದ್ರೂ ಸಹ ಇವತ್ತಿನಿಂದ ಆದರೂ ಸಹ ಒಗ್ಗಟ್ಟಾಗಿ ಎಲ್ಲರೂ ಏನು ನಮ್ಮ ಚಿಕ್ಕಬಳ್ಳಾಪುರ ಮತ್ತು ಕೋಲಾರ ಜಿಲ್ಲೆಯಲ್ಲಿ ನಾವೇನು ಇವತ್ತು ತೀರ್ಮಾನ ತಗೊಂಡಿದ್ದೀವಿ, ಶನಿವಾರ ಬೈಕ್ ರ್ಯಾಲಿ ನಾವು ಮಾಡ್ತಾ ಇದ್ದೀವಿ. ಆ ಬೈಕ್ ರ್ಯಾಲಿಗೆ ಎಲ್ಲೇ ಯಾರೇ ಇರಲಿ ಮುಖಂಡರು, ವಿವಿಧ ಸಂಘಟನೆ ಮುಖಂಡರುಗಳು ಬಂದು ಭಾಗವಹಿಸಿ ಈ ಒಂದು ಒಳ ಮೀಸಲಾತಿ ವರ್ಗೀಕರಣ ಸುಪ್ರೀಂ ಆದೇಶ ಏನಿದೆ ಅದಕ್ಕೆ ಗೌರವ ಕೊಟ್ಟು ಮತ್ತು ನಮ್ಮ ಹೋರಾಟಗಾರರಿಗೆ ಎಲ್ರಿಗೂ ಈ ಸಂದರ್ಭದಲ್ಲಿ ನಾವು ಕೃತಜ್ಞತೆ ಅರ್ಪಿಸ್ತಾ ಇದ್ದೀವಿ. ಇಲ್ಲಿ ಬಂದಿರತಕ್ಕಂಥ ಎಲ್ಲ ಮುಖಂಡರಿಗೂ ಸಹ ಇದೇ ರೀತಿ ಒಗ್ಗಟ್ಟಾಗಿ ಹೋಗ್ಬೇಕಂತ ಹೇಳ್ಬಿಟ್ಟು ಈ ಒಂದು ಸಂದರ್ಭದಲ್ಲಿ ಅವ್ರನ್ನ ಮನವಿ ಮಾಡ್ತಾ ಇದ್ದೀವಿ.
ಪ್ರತಿನಿತ್ಯದ ಸ್ಥಳೀಯ ಸುದ್ದಿಗಳ ವೀಕ್ಷಣೆಗಾಗಿ ಸಿಟಿಎಂ ನ್ಯೂಸ್ಗೆ ಸಬ್ಸ್ಕ್ರೈಬ್ ಆಗಿ. ವಂದನೆಗಳೊಂದಿಗೆ ಪದ್ಮ.